ನಾನು ನಿಮ್ಮನ್ನು ಇವತ್ತು ಒಂದು ವಿಶೇಷವಾದಂಥ ಜಾಗಕ್ಕೆ ಕರ್ಕೊಂಡು ಬಂದಿದ್ದೀನಿ. ಅತ್ಯಂತ ಪ್ರಶಾಂತವಾದ, ಅತ್ಯಂತ ಸುಂದರವಾದ, ರಮ್ಯವಾದ ಒಂದು ಜಾಗಕ್ಕೆ ಕರ್ಕೊಂಡು ಬಂದಿದ್ದೀನಿ. ಬನ್ನಿ, ಒಳಗೆ ಹೋಗಿ ಆಮೇಲೆ ಯಾವ ಜಾಗಕ್ಕೆ ಕರ್ಕೊಂಡು ಬಂದಿದ್ದೀನಿ ಅಂತ ನಿಮ್ಮನ್ನ ಹೇಳ್ತೀನಿ. ಬನ್ನಿ. ಸುಂದರವಾದ ಗಿಡ ಮರಗಳಿಂದ ಕೂಡಿರ್ತಕ್ಕಂಥ ಒಂದು ಪ್ರದೇಶ, ರಮ್ಯ ತಾಣ. ಬನ್ನಿ. ಮರಗಿಡಗಳಿಂದ ಕೂಡಿ ಅತ್ಯಂತ ರಮ್ಯವಾಗಿ ಪ್ರಾತಃ ಕಾಲಕ್ಕೆ ವಾಕಿಂಗ್ ಮಾಡ್ತಕ್ಕಂಥ ಒಂದು ಕೆಲಸಕ್ಕೆ ಅತ್ಯಂತ ಪ್ರಶಸ್ತವಾಗಿ ಸೂಕ್ತವಾಗಿರ್ತಕ್ಕಂಥ ಜಾಗ ಅಂತ ನಿಮ್ಗೆ ಅನ್ನಿಸ್ತಾ ಇದೆ. ಇಷ್ಟು ಪ್ರಶಾಂತವಾಗಿರೋ ಜಾಗ ಯಾವುದು ಅಂತ ಕೇಳಿದ್ರೆ ನಾನು ನಿಮ್ಗೆ ಹೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಇದು ನಮ್ಮ ಚಿತ್ರದುರ್ಗ ನಗರದಲ್ಲಿ ಇರ್ತಕ್ಕಂಥ ರುದ್ರಭೂಮಿ. ಅಂದರೆ ಸ್ಮಶಾನ ಅಂತ ನಾವು ಏನು ಹೇಳ್ತೀವಿ ಅದು ರುದ್ರಭೂಮಿ. ಜಗತ್ತಿನಲ್ಲಿ ಹುಟ್ಟಿದ ಹುಟ್ಟಿದಂಥ ಎಲ್ಲ ವ್ಯಕ್ತಿಗಳು ಒಂದಲ್ಲ ಒಂದು ದಿವಸ ಇಲ್ಲಿ ಬರ್ತಕ್ಕಂಥ ಜಾಗ. ನಾನು ಬೇರೆ ಬೇರೆ ಕಡೆ ಸುಮಾರು ಕಡೆ ನೋಡಿದ್ದೀನಿ. ಎಲ್ಲ ಕಡೆನೂ ಒಂದು ಚಿತಾಗಾರ ಅಲ್ಲಿ ಹೋಗಬೇಕು ಅಂತ ಹೇಳಿದ್ರೆ ಒಂಥರ ಭಯ ಹುಟ್ಟಿಸ್ತಕ್ಕಂಥ ಒಂದು ಸನ್ನಿವೇಶಗಳಿರುತ್ತೆ, ಅಥವಾ ಹೋಗೋದಕ್ಕೆ ನಾವು ತುಂಬ ಹಿಂಜರಿತೀವಿ. ಆದರೆ ನಮ್ಮ ಚಿತ್ರದುರ್ಗ ನಗರದಲ್ಲಿರ್ತಕ್ಕಂಥ ಈ ರುದ್ರಭೂಮಿ ತುಂಬ ಪ್ರಶಾಂತವಾಗಿ ಗಿಡಮರಗಳಿಂದ ಕಂಗೊಳಿಸ್ತಾ ಪ್ರಶಾಂತವಾಗಿ ಹೇಗಿರಬೇಕು ಅದೇ ಥರ ತುಂಬ ಚೆನ್ನಾಗಿದೆ. ಇಲ್ಲಿ ಒಂದು ಸ್ವಲ್ಪ ನಿಮಗೆ ಇದ್ರದ್ದು ಪರಿಚಯ ಮಾಡಿಕೊಡ್ತೀನಿ. ಈ ಇದ್ರದ್ದು ಇದು ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸ್ವಿನಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಸ್ಮಶಾನ. ಅದಕ್ಕೆ ಮುಂಚೆ ಬಯಲಿನಲ್ಲಿ ಇತ್ತು. ನಂತರ ಎಲ್ಲರೂ ಒಂದು ಹದಿನಾರು ಜನಾಂಗದವರು ಸೇರಿ ಚಿತ ಇದನ್ನು ಮಾಡತಕ್ಕಂಥ ಒಂದು ಬೇಕು, ಒಂದು ಅವಕಾಶ ಬೇಕು ಅನ್ನೋದಕ್ಕೋಸ್ಕರ ಸುಮಾರು ಎರಡೂವರೆ ಎಕರೆ ಜಾಗದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸ್ವಿನಲ್ಲಿ ಇದನ್ನು ಪ್ರಾರಂಭ ಮಾಡಿದ್ದಾರೆ. ಇದರಲ್ಲಿ ಸದ್ಯದ ಈ ಮುಕ್ತಿಧಾಮದ ಅಧ್ಯಕ್ಷರು ಕೊಟ್ರೇಶ್ ಅನ್ನೋರು, ಮತ್ತು ಎಲ್ಲ ಜನಾಂಗದವರು ಸಹ ಇಲ್ಲಿ ತಗೊಂಡು ಬಂದು ದಹನ ಕಾರ್ಯ ಮಾಡಲಿಕ್ಕೆ ಅವಕಾಶ ಇದೆ. ನೆಲದಲ್ಲಿ ಹೂಳ್ತಕ್ಕಂಥ ಜನಾಂಗದವರು ಇದರಿಂದ ಹೊರಗಡೆ ಇರ್ತಕ್ಕಂಥ ಜಾಗದಲ್ಲಿ ಅವರ ಒಂದು ಧರ್ಮದ ವಿಧಿಯ ಅನುಸಾರವಾಗಿ ನಡೆಸ್ತಾರೆ. ಇಲ್ಲಿ ಮಾತ್ರ ತುಂಬ ಅತ್ಯಂತ ಅನುಕೂಲವಾಗಿರ್ತಕ್ಕಂಥ ಪ್ರಶಸ್ತವಾಗಿರ್ತಕ್ಕಂಥ ಜಾಗದಲ್ಲಿ ಯಾವುದೇ ರೀತಿ ಕುಂದುಕೊರತೆ ಬರದೇ ಇರುವಂಥ ರೀತಿಯಲ್ಲಿ ಇಲ್ಲಿ ನಡೆಸ್ತಾ ಇದ್ದಾರೆ. ಬನ್ನಿ, ನಿಮಗೆ ಚಿ ಒಂದು ಚಿತಾಗಾರವನ್ನು ನೀವು ನೋಡ್ಬಿಡೋರು ಅಂತ.
ಬಾ ಪರಾಜು. ಇಲ್ಲಿ ಒಳಗೆ ಬಂದರೆ ಸುಂದರವಾದ ಪ್ರಶಾಂತವಾದ ಜಾಗದಲ್ಲಿ ಇಲ್ಲಿ ನಾಲ್ಕು ಚಿತೆಗಳಿದ್ದಾವೆ. ಕೊರೋನಾ ಸಂದರ್ಭದಲ್ಲಿ ಅತ್ಯಂತ ಹೆಚ್ಚು ಶವಗಳು ಬರ್ತಾ ಇದ್ದಿದ್ದರಿಂದ ಇನ್ನೂ ಅಡಿಷನಲ್ ಆಗಿ ಇನ್ನೊಂದು ಎರಡು ಮೂರು ಚಿತೆಯನ್ನು ತಾತ್ಕಾಲಿಕವಾಗಿ ನಿರ್ಮಿಸಲಾಗಿತ್ತು. ಈಗ ನಾಲ್ಕು ಚಿತೆ ಇಲ್ಲಿ ಇದೆ. ಯಾವುದಕ್ಕೂ ಕೊರತೆ ಇಲ್ಲ. ಎಲ್ಲ ರೀತಿ ಸ್ನಾನಗೃಹಗಳಿದೆ. ಕಾರ್ಯಗಳು ಮಾಡೋದಕ್ಕೆ ತುಂಬ ಅನುಕೂಲವಾಗಿರ್ತಕ್ಕಂಥ ಜಾಗ ಇದೆ. ಇಲ್ಲಿ ಮರಣ ಹೊಂದಿದ ನಂತರ ಮಾಡ್ತಕ್ಕಂಥ ಎಲ್ಲ ಕಾರ್ಯಗಳಿಗೆ ಅನುಕೂಲವಾಗಿರ್ತಕ್ಕಂಥ ಒಂದು ಪ್ರಶಸ್ತವಾದ ಜಾಗ ಇದೆ. ಇಲ್ಲೇ ಮೇಲ್ಗಡೆ ಈಶ್ವರನ ದೇವಸ್ಥಾನ ಸಹ ಇದೆ. ಈಶ್ವರನ ದೇವಸ್ಥಾನಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಈಗ ನಿಮಗೆ ಇಲ್ಲಿಯ ಒಂದು ಇದನ್ನು ವಹಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿಯನ್ನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಪರಶುರಾಮ್ ಅವರು, ಇವರು ಪರಶುರಾಮ್ ಅಂತ ಕಳೆದ ಆರು ವರ್ಷಗಳಿಂದ ಆರು ವರ್ಷಗಳಿಂದ ಇಲ್ಲಿ ಒಂದು ಉಸ್ತುವಾರಿಯನ್ನು ವಹಿಸಿಕೊಂಡು ಯಾವುದೇ ರೀತಿ ಕುಂದು ಕೊರತೆ ಬರದೇ ಇರೋ ರೀತಿಯಲ್ಲಿ ಎಲ್ಲರಿಗೂ ಸಹಕಾರ ನೀಡ್ತಾ ತುಂಬ ಆಪ್ಯಾಯಮಾನವಾಗಿ ಎಲ್ಲರನ್ನೂ ನೋಡ್ಕೊಳ್ತಕ್ಕಂಥ ಮತ್ತು ಯಾವುದೇ ರೀತಿ ಕುಂದು ಬರದೇ ಇರತಕ್ಕಂಥ ಒಂದು ರೀತಿಯಲ್ಲಿ ಕಾರ್ಯಗಳನ್ನು ನಡೆಸ್ಕೊಡ್ತಾರೆ. ಅವರನ್ನ ಜೊತೆಲಿ ಒಂದು ಸ್ವಲ್ಪ ಮಾತಾಡೋಣ. ಪರಶುರಾಮ್, ನಮಸ್ಕಾರ.
ನಮಸ್ಕಾರ
ನೀವು ಎಷ್ಟು ವರ್ಷದಿಂದ ಇಲ್ಲಿ ಕೆಲ
ಸರ್. ನಾವೀಗ ಆರು ವರ್ಷದಿಂದ ಇಲ್ಲೇ ಇದ್ದೀವಿ ನಾವು.
ಹಾಂ
ಆರು ವರ್ಷದಿಂದ ನನ್ನ ಮಕ್ಕಳಾಗಲಿ ನಮ್ಮ ಮನೆಯವರು ಎಲ್ಲರೂ ಇದ್ದೀವಿ.
ಅಂದರೆ ನಿಮ್ಮ ಕುಟುಂಬನೇ ಇಲ್ಲಿದೆ.
ನಮ್ಮ ಕುಟುಂಬ ಎಲ್ಲ ಇಲ್ಲೇ ಇದೆ ಮಶಾಣದಲ್ಲಿ.
ಅವ್ರಿಗೆ ಯಾರಿಗೂ ಏನೋ ಭಯ ಅಂತಕ್ಕಂಥದ್ದು ಏನಿರೋದಿಲ್ಲ.
ಇಲ್ಲ ಸರ್, ಅಂಥದ್ದೇನಿಲ್ಲ, ಏನಿಲ್ಲ.
ಅಂದರೆ ಮುಂಚಿಂದ ಅನುಭವ ಆಗಿರೋದ್ರಿಂದ ಇರಬಹುದು.
ಹಾಂ, ಇರ್ಬೋದು.
ಇಲ್ಲಿ ಪ್ರತಿ ತಿಂಗಳಿಗೆ ಸರಾಸರಿ ಎಷ್ಟು ಶವಗಳು ಬರ್ತದೆ?
ಸರ್ ಬರ್ತವೆ ಅಂದ್ರೇನಿಲ್ಲ, ಒಂದು ತಿಂಗ್ಳಿಗೆ ಅಂದರೆ ಒಂದು ಹದಿನೈದು ಇಪ್ಪತ್ತು ಹಂಗೆ ಬರ್ಬೋದು.
ಹಾಂ,
ಒಂದು ತಿಂಗ್ಳಿಗೆ ಅಂದರೆ ಒಂದು ಹದಿನೈದು ಇಪ್ಪತ್ತು, ಹಾಂ, ಒಂದು ಹದಿನೈದು ಅಂತೂ ಬಂದೇ ಬರ್ತವೆ.
ಹದಿನೈದು ಅಂತೂ ಬರುತ್ತೆ. ಅಂದ್ರೆ ಅಲ್ಲಿಗೆ ಸರಾಸರಿ ಒಂದು ವರ್ಷಕ್ಕೆ ನೂರ ಎಂಬತ್ತು.
ಹಾಂ, ಒಂದು ನೂರ ಎಂಬತ್ತು ಆಗ್ತವೆ.
ಆ ಲೆಕ್ಕದಲ್ಲಿ ನೀವು ಇವಾಗ ಒಂದು ಹತ್ತತ್ರ ಸಾವಿರದ ಹತ್ತತ್ರಕ್ಕೆ ಬಂದ್ಬಿಟ್ಟಿದ್ದೀರಿ,
ಹಾಂ, ಸಾವಿರದ ಹತ್ತತ್ರ ಆಗಿದೆ ಅಂದರೆ ಈಗ ಆರು ವರ್ಷದೊಳಗೆ ಅಂದರೆ ಆಗಿದೆ ಒಂದು.
ನಡೀತದೆ. ಹಾಂ, ಇಲ್ಲಿ ಒಂದು ಶವ ಬಂದರೆ ಈ ಮುಕ್ತಿಧಾಮ ಸೇವಾ ಸಮಿತಿ ಏನಿದೆ ಆ ಸಮಿತಿಯವರು ಇದಕ್ಕೆ ಉಸ್ತುವಾರಿ ವಹಿಸ್ಕೊಂಡಿದ್ದಾರೆ.
ಹ್ಞೂ ಸರ್, ಇಲ್ಲ
ಇಲ್ಲಿ ಏನು ಶುಲ್ಕ ನೀವು ವಿಧಿಸ್ತೀರಿ?
ನಾವಿಲ್ಲಿ ನಾಲ್ಕು ಸಾವಿರ ರೂಪಾಯಿ ತಗೊತೀವಿ.
ನಾಲ್ಕು ಸಾವಿರ ರೂಪಾಯಿಗಳು.
ನಾಲ್ಕು ಸಾವಿರ ರೂಪಾಯಿ ತಗೊತೀವಿ ಅಷ್ಟೆ.
ಅಂದರೆ ನಿಮ್ಮದೇ ಎಲ್ಲ ಕಟ್ಟಿಗೆ, ಇದು ಅದಕ್ಕೆ ದಹನಕ್ಕೆ ಬೇಕಾದಂಥ ಕ ಇದೆಲ್ಲ ನೀವೇ ಇದು ಮಾಡ್ತೀರಿ.
ಎಲ್ಲ ನಮ್ಮದೇ, ಡೀಸೆಲು ಕಟ್ಟಿಗೆ ಎಲ್ಲ ಎಲ್ಲ ನಮ್ಮದೇ ಇದೆಲ್ಲ.
ಕಟ್ಟಿಗೆಗಳು ನೀವು ಕೊಂಡ್ಕೊಂಬರ್ತೀರಾ ಅಥವಾ ಏನೋ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಕೊಡೋವಂಥ ಇದಿದೆಯಾ?
ಇಲ್ಲ, ಕೊಂಡ್ಕೊಂಬರ್ತೀವಿ ಅವನ್ನೆಲ್ಲ. ಇಲ್ಲ, ದಾನವಾಗಿ ಕೊಡೋ ಅಂತಾರೆ ಅಂದರೆ ಕೊಡೋದು ಕೊಡ್ತಾರೆ, ಒಂದು ಸ್ವಲ್ಪ ಸ್ವಲ್ಪ ಕೊಡ್ತಾರೆ.
ಹಾಂ, ಹ್ಞೂ,
ಇಲ್ಲಾಂದರೆ ನಾವೆಲ್ಲ ನಾವೆಲ್ಲ ನಾವು ರೆಡಿ ಮಾಡ್ಕೊಂಡು ಹೊಡಿಸ್ಕೊಂತೀವಲ್ಲ ನಾವು ನಾವೆಲ್ಲ ರೆಡಿ ಮಾಡಿ.
ಹೌದು, ನೀವೇ ಇದು ಮಾಡಿಕೊಂಡು ಎಲ್ಲ ಇದು ಇದಿದೆ. ಬಿಸಿ ನೀರು ಬೆಳಗ್ಗೆ ಸಿದ್ಧ ಮಾಡಿಕೊಡ್ತೀರಿ.
ಹ್ಞೂ ಹ್ಞೂ ಬಿಸಿನೀರು ತಣ್ಣೀರು ಬರೋ ಜನಗಳಿಗೆಲ್ಲ ಅನುಕೂಲವಾಗಿ ಮಾಡಿಕೊಡ್ತೀವಿ ನಾವು.
ಹಾಂ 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 ಅಂದರೆ ಮೊದಲನೇ ದಿವಸ ಬಂದವರು ಇಲ್ಲಿ ದಹನ ಮಾಡಿ ಹೋಗ್ತಾರೆ. ಆಮೇಲೆ ಬಂದು ಮೂರನೇ ದಿವಸಕ್ಕೆ ಅಸ್ಥಿ ತೊಗೊಂಡೋಗೋರು ತೊಗೊಂಡೋಗಿ ನೀರಲ್ಲಿ ಬಿಡ್ತಕ್ಕಂಥ ಒಂದು ಸಂಗಮದಲ್ಲಿ ಬಿಡ್ತಕ್ಕಂಥದ್ದು ಒಂದು ಕಾರ್ಯಕ್ರಮ ಇರುತ್ತೆ.
ಮೂರನೇ ದಿನಕ್ಕೆ ಅಸ್ಥಿ ತಗೊಂಡೋಗಿ ಬರ್ತಾರೆ. ಹಾಂ, ಇಲ್ಲ, ಹಾಂ, ಇರುತ್ತೆ ಅದು.
ಹಾಂ
ಮತ್ತು ಈಗ ಈಗ ಒಂಬತ್ತು ದಿನ ಹತ್ತು ದಿನ ಕಾರ್ಯ ಮಾಡೋರು ಇರ್ತಾರೆ.
ಹಾಂ
ಈಗ ಅವರು ಬ್ರಾಹ್ಮಣರು ಬರ್ತಾರೆ, ಶೆಟ್ಟರು ಬರ್ತಾರೆ, ಈಗ ಎಲ್ಲ ಆಚಾರ್ಯರು ಬರ್ತಾರೆ, ಎಲ್ಲ ಜನಾಂಗನೂ ಬರ್ತಾ ಇರುತ್ತೆ.
ಹಾಂ ಹಾಂ
ಈಗ ಅವ್ರಿಗೆಲ್ಲರೂ ಒಂದು ನಾವು ಅನುಕೂಲ ಅಂತ ಮಾಡ್ಕೊಡ್ಬೇಕು. ನಾವಿಲ್ಲಿ ಎಲ್ಲರಿಗೂ ಒಂದು ಅನುಕೂಲ ಮಾಡಿಕೊಟ್ಟು ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋಬೇಕಂದ್ರೆ ಇಲ್ಲಿ ಈಗ ನೊಂದು ಬಂದಿರ್ತಾರೆ, ಇಲ್ಲಿ ಬರೋರೆಲ್ಲ ಅಂದರೆ ನೊಂದು ಬರೋರೇ ಜಾಸ್ತಿ, ಇಲ್ಲಿ ನೊಂದು ಬಂದಿರೋರು ಜಾಸ್ತಿ ಇಲ್ಲಿ.
ಹೌದು. ಹಾಂ ಹಾಂ ಎಸ್, ನೀವು ಹೇಳ್ತಕ್ಕಂಥದ್ದು ಹೌದು ಹೌದು.
ಅವರಿಗೆ ನಾವು ಯಾವ ಥರ ಸಹಕಾರ ಮಾಡಬೇಕು ಆ ಥರ ಮಾಡ್ಕೊಂಡು ಹೋಗ್ಬೇಕು ನಾವು ಇಲ್ಲಿ ಅವರಿಗೆ. ಯಾಕಂದರೆ ನಾವು ಹಾಂ ಆ ದುಃಖದಲ್ಲಿ ಇರ್ತಾರೆ, ಹೊಂದಿಸ್ಕೊಂಡು ನಾವು ಹೋಗ್ಬೇಕು ಅವ್ರಿಗೆ.
ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಎಲ್ರಿಗೂ ದುಃಖ ಆಗಿರುತ್ತೆ, ಆ ದುಃಖದಲ್ಲಿ ಬಂದಿರ್ತಾರೆ. ಆ ದುಃಖಕ್ಕೆ ಸ್ಪಂದಿಸ್ತಕ್ಕಂಥ ಮನಸ್ಸು ನೋಡಿ ಎಂಥ ಒಳ್ಳೆ ಮಾತು ಹೇಳ್ತಾ ಇದ್ದಾರೆ ಅಂದರೆ, ಇಲ್ಲಿಗೆ ಬರೋರು ಕಡೆಯಲ್ಲಿ ಎಲ್ಲರೂ ಅವ್ರ ಜೊತೆಲಿ ಬರೋರೆಲ್ಲ ದುಃಖದಲ್ಲಿ ಬಂದಿರ್ತಾರೆ. ಅವ್ರಿಗೆ ಹೇಗೆ ಸಮಾಧಾನವಾಗಿರ್ತಕ್ಕಂಥ ರೀತಿಯಲ್ಲಿ ನಡ್ಕೊಳ್ತಕ್ಕಂಥದ್ದು ದೊಡ್ಡ ಮಾತನ್ನು ಪರಶುರಾಮ ಅವರು ಹೇಳಿದ್ದಾರೆ. ಇಲ್ಲಿ ಈಶ್ವರನ ದೇವಸ್ಥಾನ ಇದೆ, ಇದೆಲ್ಲ ಮಾಡ್ತಾರಲ್ಲ, ನಿಮಗೆ ಏನು ಸಿಗ್ತಾ ಇದೆ?
ಹಾಂ, ದೇವಸ್ಥಾನ ಇದೆ ಸರ್. ಸರ್, ನಮಗೆ ತಿಂಗ್ಳಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ.
ಯಾರು ನಿಮ್ಮ ಇದು ನಗರಸಭೆಯಿಂದ ಇದೆಯಾ ಅಥವಾ?
ನಮ್ಮ ಕಮಿಟಿ ನಗರಸಭೆಯಿಂದ ಏನಿಲ್ಲ, ನಮ್ಮ ಕಮಿಟಿಯಿಂದ ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ.
ಹಾಂ ಹಾಂ
ಈಗ ನಮ್ಮ ಮಕ್ಕಳಿಗೆ ಸ್ಕೂಲ್ ಫೀಸು ಅದೆಲ್ಲ ಕ ಅವರೇ ಇದು ಮಾಡ್ಕೊಂಡು ಹೋಗ್ತಿದ್ದಾರೆ ಎಲ್ಲ.
ಹಾಂ ಹಾಂ ಸಮಿತಿಯವರು ನೋಡ್ಕೋತಾರೆ.
ಎಲ್ಲ ಸಮಿತಿಯವ್ರು ಇದು ಮಾಡ್ತಾರೆ.
ನಿಮ್ಗೆ ಎಷ್ಟು ಜನ ಮಕ್ಕಳು?
ಇಬ್ಬರಲ್ಲ ಸರ್.
ಇಬ್ಬರು.
ಹ್ಞೂ ಇಲ್ಲ, ಅವರು ಭಯ ಅಂಥದ್ದೇನಿಲ್ಲ ಅವರಿಗೆ.
ಆ ಮಕ್ಕಳಿಗೇನು ಭಯ ಅಂತಕ್ಕಂಥದ್ದು ಏನಿಲ್ಲ? ಇದು ನಿಮಗೆ ವಂಶ ಪಾರಂಪರ್ಯವಾಗಿ ನೀವು ಮಾಡ್ತಾ ಇರೋದಾ ಅಥವಾ ನೀವೇನಾದ್ರು ಮಧ್ಯದಲ್ಲಿ ಶುರು ಮಾಡಿದ್ದ?
ಇಲ್ಲ, ನಮ್ದಂದರೆ ಇದು ನಮ್ಮ ವಂಶ ಪರಂಪರೆಯಿಂದ ಬರ್ತಾ ಇರೋದು ನಮ್ದು, ಇದು ಬರ್ತಾ ಇರೋದಂದರೆ ಮುಂಚೆ ಇದು
ಬರ್ತಾ ಇದೆ ಅಂದ್ರೆ ಮುಂಚೆಯಿಂದ ನಿಮ್ಮ ತಂದೆಯವರು ಮಾಡ್ತಾ ಇದ್ರು, ಹಾಗಾಗಿ.
ನಮ್ಮ ಮಾವರು, ನಮ್ಮ ತಂದೆಯವರು, ನಮ್ಮ ಅಣ್ಣರು ಎಲ್ಲ ಇದ್ರಾಗೆ ಬಂದಿರೋದು ನಾವೆಲ್ಲ ಅಂದರೆ.
ಹಾಂ ಹಾಂ ಸರಿ,
ಅದಕ್ಕೋಸ್ಕರ ನಾವೆಲ್ಲ ಇದೇ ಕೆಲಸನೇ ಎಲ್ಲ ಇದು ಮಾಡ್ಕೊಂಡು ಹೋಗ್ತಿದ್ದೀವಿ ನಾವೆಲ್ಲ.
ವೆರಿ ಗುಡ್. ಹಾಂ, ಇದು ನಿನ್ನೆ ದಿವಸ ನಾನು ನಿಮಗೆ ಇಲ್ಲಿ ಒಂದು ಗಮನ ತರಬೇಕು. ನಿನ್ನೆ ಪ್ರಜಾವಾಣಿನಲ್ಲಿ ಈ ಸ್ಮಶಾನದಲ್ಲಿ ಇರ್ತಕ್ಕಂಥ ಕಾವಲುಗಾರರ ಬದುಕಿನ ಬಗ್ಗೆ ಒಂದು ಆ ಲೇಖನ ಬಂದಿದೆ. ಆ ಲೇಖನ ಬಂದಿದ್ದು ಮತ್ತು ಇವತ್ತು ನಾನು ಮಾಡ್ತಾ ಇರೋದು ಎರಡು ಕೋಯಿನ್ಸೈಡ್ ಆಗಿದೆ ಅಂತ ಅನ್ಸುತ್ತೆ. ಇವರನ್ನ ಅವರೇ ಹೇಳ್ದಂಗೆ ಕಮಿಟಿಯಿಂದ ಕೊಡ್ತಾ ಇದ್ದಾರೆ, ಯಾವುದೇ ರೀತಿ ಬೇರೆ ರೀತಿಯ ಆದಾಯಗಳು ಇರೋದಿಲ್ಲ. ಇವರು ಏನಾಗುತ್ತೆ ಅಂತ ಹೇಳಿದ್ರೆ, ಯಾರು ಬಂದವರು ಕೊಡ್ತಕ್ಕಂಥ ಇದ್ರ ಮೇಲೆ ಜೀವನ ಮಾಡ್ತಕ್ಕಂಥದ್ದು. ಸರ್ಕಾರ ಈ ಬಗ್ಗೆ ಒಂದು ಗಮನವನ್ನು ಹರಿಸಿ ಇವ್ರದ್ದು ಒಂದು ಬದುಕು, ಯಾಕಂತ ಹೇಳಿದ್ರೆ ಸಾಮಾಜಿಕ ಪರಿಸ್ಥಿತಿಯಲ್ಲಿ ಇವರ ಬದುಕು ತುಂಬ ಸ್ವಲ್ಪ ಕೆಲವು ಟೈಮು ಕಷ್ಟ ಇದೆ. ನಿನ್ನೆ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಊರೊಳಗೆ ಹೋದಾಗ ಅಯ್ಯೋ ನೀವು ಸ್ಮಶಾನದಲ್ಲಿದ್ದೀರಿ ಬರಬೇಡಿ ಅಂತಕ್ಕಂಥ ಮಾತನ್ನು ಆಡ್ದವರು ಇದ್ದಾರೆ. ಅವ್ರನ್ನ ಮುಖ್ಯವಾಹಿನಿನಲ್ಲಿ ನಮ್ಮ ಜೊತೆಲಿ ಸೇರಿಸ್ಕೊಂಡು, ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬರು ಯಾವ ದೇವಸ್ಥಾನಕ್ಕೆ ಹೋಗ್ತಾರೋ ಬಿಡ್ತಾರೋ ಅಥವಾ ಸ್ಥಳಗಳಿಗೆ ಹೋಗ್ತಾರೋ ಬಿಡ್ತಾರೋ, ಬೇರೆ ಎಲ್ಲೆಲ್ಲಿ ಹೋಗ್ತಾರೋ ಬಿಡ್ತಾರೋ, ಇಲ್ಲಿಗಂತೂ ಮನುಷ್ಯ ಕಡೆಯಲ್ಲಿ ಬರಲೇಬೇಕು, ಇಲ್ಲೇ ಅವನು ಕಡೆ ಆಗಬೇಕು. ಹಾಗಾಗಿ ಇದ್ರ ಬಗ್ಗೆ ನಾವು ತುಂಬ ಗಮನ ಹರಿಸ್ಬೇಕು. ತುಂಬ ಸುಂದರವಾದ ಒಂದು ಉದ್ಯಾನವನವನ್ನು ನಿರ್ಮಿಸಿ ಹೋಗ್ತಕ್ಕಂಥ ಒಬ್ಬ ಇವ್ರಿಗೆ ಅಂತಿಮ ಯಾತ್ರೆ ತುಂಬ ಪ್ರಶಸ್ತವಾಗಿರ್ತಕ್ಕಂಥ ಒಂದು ಅನುಕೂಲವನ್ನು ಅನಿ ಸನ್ನಿವೇಶವನ್ನು ಇಲ್ಲಿಯ ಆ ಜನಾಂಗದವರೆಲ್ಲ ಸೇರಿಕೊಂಡು ನಿರ್ಮಿಸ್ಕೊಟ್ಟಿದ್ದಾರೆ. ಹದಿನಾರು ಜನಾಂಗದವರು ಈ ರುದ್ರಭೂಮಿಯಲ್ಲಿ ತಮ್ಮ, ಯಾಕೆಂದರೆ ಕೆಲವರ ಪದ್ಧತಿಯಲ್ಲಿ ದಹನ ಇದೆ, ಕೆಲವರ ಪದ್ಧತಿಯಲ್ಲಿ ಹೂಳೋದಿರುತ್ತೆ. ಇಲ್ಲಿ ದಹನಕ್ಕೆ ಬಂದಂಥವರು ಇಲ್ಲಿ ಇದಿದೆ. ವಿದ್ಯುತ್ ಚಿತಾಗಾರವನ್ನು ಮಾಡಬೇಕು ಅಂತಕ್ಕಂಥದ್ದು ಎಲ್ಲ ಕಾರ್ಯಕ್ರಮಗಳು ನಡೆದು ವಿದ್ಯುತ್ ಚಿತಾಗಾರದ್ದು ಎಲ್ಲ ರೂಪುರೇಷೆಗಳೆಲ್ಲ ಸಿದ್ಧವಾಗಿದೆ. ಮಿಷಿನ್ನೂ ಸಹ ಬಂದಿದೆ, ಆದರೆ ಅದಿನ್ನೂ ಇನ್ಸ್ಟಾಲ್ ಆಗಬೇಕಾಗಿದೆ. ಸದ್ಯದಲ್ಲೇ ಅದು ಸಹ ಇನ್ಸ್ಟಾಲ್ ಆಗಿ ತುಂಬ ಅನುಕೂಲ ಆಗ್ತಕ್ಕಂಥ ಒಂದು ಸನ್ನಿವೇಶ ಇದೆ.
ಬದುಕಿರುವಾಗಲೇ ಬಂದು ನೋಡಬೇಕು ಅನ್ನಿಸ್ತಕ್ಕಂಥ ಒಂದು ಜಾಗ. ದಯವಿಟ್ಟು ಬನ್ನಿ, ಮೂಢನಂಬಿಕೆಗಳನ್ನ ಬಿಡಿ. ಇಲ್ಲಿ ಬಂದಾಕ್ಷಣಕ್ಕೆ ಏನೋ ಮೈಲಿಗೆ ಆಗ್ಬಿಡುತ್ತೆ ಅವೆಲ್ಲ ಅಲ್ಲ. ಬಂದು ಇಲ್ಲಿ ಒಂದ್ಸಲ ನೋಡಿ ಹೋಗಿ. ಸಾತ್ ಸತ್ತ ಮೇಲೆ ನಾವು ನೋಡೋದೇನೂ ಇರೋದಿಲ್ಲ. ಸಾಯಕ್ಕೆ ಮುಂಚೆ ಒಂದು ಇಂಥ ಒಂದು ಪರಿಸರವನ್ನು ನೋಡಿ ಆನಂದಿಸಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಧನ್ಯವಾದಗಳು ಪ- ಪರಶುರಾಮ್. ನಿಮ್ಮ ಒಂದು ಸೇವೆ ನಿರಂತರವಾಗಿ ನಡೀಲಿ. ಭಗವಂತ ನಿಮಗೆ ಆಯುರಾರೋಗ್ಯವನ್ನು ಕೊಟ್ಟು ಕಾಪಾಡಲಿ. ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ, ನಿಮಗೆ ನಿಮ್ಮ ಮಕ್ಕಳಿಗೆ. ಯಾಕಂದರೆ ಇಂಥ ಒಂದು ಕೆಲಸಕ್ಕೆ ಸಾಮಾನ್ಯವಾಗಿ ಜನ ಬರೋದಿಲ್ಲ.
ಹ್ಞೂ ಸರ್, ಅದು ಹ್ಞೂ.
ಹಾಗಾಗಿ ನೀವು ಹಾಗೆ ಇದಕ್ಕೆ ನಿಂತಿದ್ದೀರಿ. ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಕ್ಕಂಥ ಒಂದು ಮಾತುಗಳೊಂದಿಗೆ ನಾನು Ravi Kumar, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಚ- ಕೋಲಾರ, ಕ್ಯಾಮರಾಮನ್ ರಾಜೇಂದ್ರ ಕುಮಾರ್ ಜೊತೆ ಧನ್ಯವಾದಗಳು.